ಕಕ್ಕ, ಕಕ್ಕಿ.
ಓ ವೆಂಕಟೇಶ, ನೀನಿಲ್ಲ?
ಹೌದು ಕಕ್ಕಿ, ನಾನೇ. ಎಲ್ಲಿ ಕಕ್ಕ, ಇಲ್ಲೇನಾ?
ಲೋ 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 ವೆಂಕಟೇಶ, ಏನಾಯ್ತಾ? ಎದಕ್ಕೆ ಇಷ್ಟೊಂದು ಬೇಜಾರಾಗಿದೆ? ಏನಾಯ್ತಾ?
ಕಕ್ಕ ಬಂದ್ಮೇಲೆ ಹೇಳ್ತೀನಿ, ಕೂಗು ಕಕ್ಕಿ. ಅದೇನು ವಿಚಾರ ಏನು ಎತ್ತ ಹೇಳ್ತೀನಿ, ಕೂಗು ಕಕ್ಕಿ.
ಏನಪ್ಪ, ಒಂಚೂರು ಬಾಯಲ್ಲಿ, ವೆಂಕಟೇಶ ಬಂದಾನ, ಎದಕ್ಕ ಬೇಜಾರಾಗಾನ? ಬಾಯಲ್ಲಿ ಬೇಗ.
ಎದಕ್ಲೇ ವೆಂಕಟೇಶ, ಏನಾಯ್ತು? ಎದಕ್ಕೆ ಹಿಂಗೆ ಸಪ್ಪಗ್ ನಿಂತಿ? ಕಕ್ಕೋಯ್, ಕಕ್ಕಿ, ಕಕ್ಕ, ನಿಮ್ಮ ಅಣ್ಣ ಈಶ್ವರಪ್ಪ ಏನಾಯ್ತಂದ್ರ?
ಅಯ್ಯಯ್ಯಯ್ಯೋ, ಮೀಟ್ರು ಬಿಡ್ತಾನ, ಅದೇನ್ ಬೇಗ ಬೇಗನೆ ಹೇಳ. ಓ, ನೋಡಕತ್ತಾನೆ. ಅದು ಇದು ಅನ್ಕೊಂಡ್ ನಿಂತಿಯಲ್ಲ, ಅದೇನ್ ಬೊಗಳ ಬೇಗ ಬೇಗ.
ಅದೇನಂದ್ರೆ ಕಕ್ಕಿ, ನಿಮ್ಮ ಈಶ್ವರ ಬಾವ ಭಾಳ ರೊಕ್ಕ ಸಾಲ ಮಾಡ್ಕೊಂಡು, ಹಾ, ಹೊಳೆಯಾಗ ಬಿದ್ದಿ ಗಂಡ ಹೆಂಡ್ತಿ ಇಬ್ರು ಹೋಗ್ಬಿಟ್ರು ಕಕ್ಕೋ ಕಕ್ಕಿ. ಲೋ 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 ವೆಂಕಟೇಶ, ನೀನ್ ಏನ ಹೇಳ್ತಿದೀ? ನಮ್ಮ ಅಣ್ಣ ನೀರು ಬಿದ್ಬಿಟ್ಟಲ್ಲ, ಅಯ್ಯಯ್ಯೋ, ಏನಾಯ್ತ್ಲಾ? ಅಯ್ಯೋ ಅಯ್ಯೋ, ಅದ್ಯಾವುದೋ ಇಸ್ಪೀಟ್ ಅಂತ ಆಡಿ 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 ರೊಕ್ಕ ಎಲ್ಲ ಕಳ್ಕೊಂಬಿಟ್ನೋ ಅದು ಕಕ್ಕೋ. ಕಳ್ಕೊಂಡು ನನ್ನೂ ಬಿಟ್ಟು ಮನೆನೆಲ್ಲ ಮಾರಿ ಹೋಗಿ ಬಾವಿಗ ಗಂಡ ಹೆಂಡ್ತಿ ಇಬ್ರುವೆ ಕಟ್ಕೊಂಡು ಹೊಟ್ಟೆಗ ಆರ್ಬಿಟ್ರೋ, ಹೋಗ್ಬಿಟ್ರಂತೆ ಹೊಳೆಯಾಗ. ಬಾವಿಗಲ್ಲ, ಹೊಳೆಯಾಗ ಆರ್ಬಿಟ್ಟಾರ. ಇನ್ನ ಬಾಡಿ ಸಿಕ್ಕಿಲ್ಲ ಅಂತೇಳಿ ಪೊಲೀಸವ್ರು ಹುಡ್ಕಕತ್ತಾರ ಕಕ್ಕೋ.
ಅಯ್ಯೋ ಅಯ್ಯೋ ಅಯ್ಯೋ, ಏನಾಗಿತ್ಲ? ಅಷ್ಟೊಂದ್ ಸಾಲ ಮಾಡ್ಕೊಂಡ್ಬಿಟ್ಟಿದ್ನಲ್ಲ ನಿಮ್ಮ ಅಪ್ಪ ಪಾಪ. ನಾವ್ ಅವಾಗೆಲ್ಲ ಲೋ, ಇಲ್ಲೇ ಇಟ್ಕೊಂಡ್ ತೀರಿಸ್ಕಲ್ಲ, ಬ್ಯಾಡ ಕಣ್ ಬಾವ, ಬ್ಯಾಡ ಕಣ್ ಬಾವ ಅಂದ್ರುವೆ, ಏ ಇಲ್ಲ, ನಾನು ಹೋಯ್ತೀನಿ, ನಾನು ಅಲ್ಲ ದುಡಿತೀನಿ, ನಾನು ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಹಂಗ ಹಿಂಗ ಅಂತೇಳಿ ಇರೋ ಜಮೀನೆಲ್ಲ ಮಾರ್ಕೊಂಡ್ ಹೋದ್ನಲ್ಲ ಬೆಂಗಳೂರು ಬೀದಿಗ. ಬೆಂಗಳೂರು ಬೀದಿಯಾಗ ಎಲ್ಲ ಮಾರ್ಕೊಂಡ್ ಸತ್ತೋಗ್ಬಿಟ್ನಲ್ಲ ಪಾಪ.
ಹ್ಞೂ ಕಕ್ಕಿ, ಎಲ್ಲನೂ ಮಾರ್ಕೊಂಡು ಸತ್ತೋಗ್ಬಿಟ್ಟ ನಿಮ್ಮ ಬಾವ. ನನ್ನ ಒಬ್ಬನ್ನೇ ಅನಾಥ ಮಾಡ್ಬಿಟ್ಟು ಹೋಗ್ಬಿಟ್ಟ ಅವ್ರು. ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ದೆ ಅವ್ರನ್ನ. ದುಡ್ಕೊಂಬಂದು ತಿಂಗ್ಳಿಗೆ 20,000 ದುಡ್ಕೊಂಬಂದು ಸ್ಪೇಸ್ ನೋಡ್ಕೊಂತಿದ್ರು. ನನ್ನನ್ನು ಬಿಟ್ಟು ಹೋಗ್ಬಿಟ್ರು ಕಕ್ಕೋ ಕಕ್ಕಿ.
ಅಳ್ಬೇಡ, ಸಮಾಧಾನ ಮಾಡ್ಕ, ಸಮಾಧಾನ ಮಾಡ್ಕ. ನಿಮ್ ಕಕ್ಕ ಹೋಗಿ ವಿಚಾರಿಸ್ ಬರ್ತಾನ, ಪೊಲೀಸ್ ಇದ್ರಲ್ಲೆಲ್ಲ ಆ ಸಿಕ್ತ ಬಾಡಿ ಏನು ಎತ್ತ ಅಂತೇಳಿ. ಯಾವ ಕೌಲಿಗೆ ಅವ್ರವ್ರಪ್ಪ?
ಅಯ್ಯೋ, ಯಾವ ಕವಲಿ ಅಂತ ಗೊತ್ತಿಲ್ಲ ಕಣ್ಕಕ್ಕೋಯ್. ನಾಗರಬಾವಿ ಹತ್ರ ಇರೋ ಕವಲಿ ಅಂತ ಅದು ಯಾವುದೋ, ಅಲ್ಲಿಗೆ ಆರ್ಬಿಟ್ಟವ್ರ. ಅದೆಲ್ಲೋ ಕುಚ್ಕೊಂಡು ಹೋಗೋಣ ಬಿಟ್ಟಾನ ಅಪ್ಪ ಅವ್ವ ಇಬ್ರು, ನನಗಂತೂ ಒಂದು ಗೊತ್ತಾಯ್ತಿಲ್ಲ. ಅಯ್ಯೋ, ನನಗಂತೂ ದಿಗ್ಲು ಇಲ್ದಂಗೆ ಆಗ್ಬಿಟ್ಟೈತೆ. ನಿಮಗೆ ಫೋನ್ ಹಚ್ಚಿದ್ರ not reachable, not reachable ಅಂತ ಬತ್ತೈತಿ. ಫೋನ ಹೋಗಕತ್ತಿಲ್ಲ, ಯಾಕಂತ ಗೊತ್ತಿಲ್ಲ. ನಿನಗೆ ಮಾಡೀನಿ, ಮಾಮಂಗೆ ಮಾಡಿದು, ಆಕಕ್ಕಂಗೆ ಮಾಡೀನಿ, ಎಲ್ಲಾರ್ಗೂ ಮಾಡೀನಿ, ಯಾರಿಗೂ ಫೋನ್ ಆಗಕತ್ತಿಲ್ಲ. ಅದಕ್ಕೆ ನಾನೇ ಹೇಳೋಮ ಅಂತ ಬಂದು.
ಯಾವ ಅಪ್ಪ, ಎದಕ್ ಬೇಜಾರಾಗಿರಿ? ವೆಂಕಟೇಶ ಎದಕ್ಕ ಹಿಂಗವ್ರ?
ಏನು ಹೇಳೋದ ಕುಸ, ಹಾಂ, ನಿಮ್ಮ ದೊಡ್ಡಪ್ಪ ತೀರೋದ್ನಂತ. ಸಾಲ ಮಾಡ್ಕೊಂಡು, ಹಾಂ, ಇಸ್ಪೀಟಾಡಿ ಸಾಲ ಮಾಡ್ಕೊಂಡು ಬಾವಿಗೆ ಬಿದ್ದು ಸತ್ತೋದ್ನಂತ.
ನಮ್ ದೊಡ್ಡಪ್ಪ ತೀರೋದ್ರ? ಅಯ್ಯೋ ಪಾಪ ವೆಂಕಟೇಶ. ಏನಪ್ಪಯ್ಯ ನೀನ್ ಹೇಳಕತ್ತಿರೋದ್ ದಿಟ? ಏನಪ್ಪಯ್ಯ, ದೊಡ್ಡಪ್ಪ ತೀರೋದ್ರ? ಅಯ್ಯೋ, ಏನಾಗಿತ್ತಂತಪ್ಪಯ್ಯ? ಸಾಲ ಮಾಡ್ಕೊಂಡ್ ತೀರೋದ್ರಪ್ಪಯ್ಯ? ಅಯ್ಯೋ.
ಅಯ್ಯೋ ದೊಡಪ್ಪ, ಮತ್ತೆ ಈ ವೆಂಕಟೇಶವ ಒಬ್ನೇ ಅನಾಥ ಆಗ್ಬಿಡ್ತಾನಲ್ಲಪ್ಪಯ್ಯ. ಅಪ್ಪಯ್ಯ ಅಪ್ಪಯ್ಯ, ನಮ್ಮ ಮನೆಯಾಗೆ ಇಟ್ಕಮ್ಮ ಕಣಪ್ಪಯ್ಯ, ಪಾಪ ಅವನು.
ಗುಂಡಿ, ಏನು ಮಾಡಮ್ಮ ಹೇಳಂಗೆ? ಇಟ್ಕಮ್ಮ ಮನೆಯಾಗಿಯೇ.
ಏನಪ್ಪ ನೀನ್ ಹಿಂಗಂತಿ? ಆ ನಿಮ್ಮಣ್ಣನ ಮಗ ನನ್ನ ಮಗ ಇದ್ದಂಗ ತಾನ? ಆ ಇಟ್ಕ, ಅದ್ರಾಗೇನೈತಿ? ನಮ್ಮ ವಂಶದ ಕುಡಿನ ಹೊರಗ್ ಬಿಡಕ್ಕಾಗುತ್ತಾ? ಆವಯ್ಯ ಏನೋ ಬಿತ್ಸತ್ತ ಅಂದ್ರ ಹೋಗಿ ಒಂದ್ಸರಿ ಪೊಲೀಸ್ ಸ್ಟೇಷನ್ ವಿಚಾರಿಸ್ಕೊಂಬ, ಯಾವ ಹಾಸ್ಪಿಟ್ಲ್ ಏನು ಇದು, ಯಾವ ಇದ್ರಾಗ ಸತ್ತಾನ ಬಿಟ್ಟಾನ, ಎಲ್ಲಾರಾದ್ರೂ ಬಿಟ್ರು ಅಂತೇಳಿ, ಸರಿಯೇನಾ?
ಕಕೋಯ್ ಕಕ್ಕಿ, ನಮ್ಮಪ್ಪ ನಮ್ಮವ್ವ ನಿನ್ಗೆ ಅಷ್ಟು ದ್ರೋಹ ಮಾಡ್ಯಾರ, ಇನ್ನ ಅದನ್ನ ಮನ್ಸಲ್ಲಿ ಇಟ್ಕೊಳ್ದೆ ನೋಡ್ಕೊಂತೀನಿ ಅಂತ ಎಲ್ಲ ಕಕ್ಕೋ ಕಕ್ಕಿ. ಅಯ್ಯೋ ಅಕ್ಕಯ್ಯ, ಸುಂದ್ರಿ ಅಕ್ಕಯ್ಯ, ಎಷ್ಟು ಪ್ರೀತಿ ಇಟ್ಕೊಂಡೀಯ ಅಕ್ಕಯ್ಯ ನನ್ನ ಮ್ಯಾಗ.
ಲೋ ಪಾಪ, ಏನೂ ಆಗಕ್ಕಿಲ್ಲ, ಸುಮ್ನಿರು. ಓ ನಿನ್ನ ತಮ್ಮ ಇದು ನಮ್ ದೊಡ್ಡಪ್ಪ ದೊಡ್ಡಮ್ಮ ಮೊದ್ಲೇ ಮದ್ವೆ ಆಗಿದ್ರುವೆ ನಾನು ಹುಟ್ನಾಗ ನೀನ್ ಹುಟ್ಟಿರೋದು. ಓ ನಮ್ಮ ಮನ್ಯಾಗ ಎಷ್ಟು ಖುಷಿ ಪಟ್ರಂತ ಗೊತ್ತಾ? ಏನೂ ಆಗಕ್ಕಿಲ್ಲ, ಸುಮ್ನಿರು. ನಿಮ್ಮ ಮನ್ಯಾಗ ಮೊದಲನೇ ಮೊಮ್ಮಗ ನೀನು, ಹಂಗೆಲ್ಲ ಅಳ್ಬಾರ್ದು. ವಾ ನಿಮ್ಮಪ್ಪ ನಿಮ್ಮವನನ್ನ ಏನು ಬಿಟ್ಬಿಟ್ರು ಅಂದ್ಬಿಟ್ಟು ನಾವು ಬಿಟ್ಬಿಡ್ತೀವ? ಮನೆಯಾಗಿರು.
ಅಕ್ಕೋ, ನಿನ್ ಋಣ ನಾನು ಯಾವತ್ತಕ್ಕ ತೀರಿಸ್ಲಿ? ಅಯ್ಯೋ, ಹೆಂಗ ಆಸೆ ಇಟ್ಕೊಂಡೀಯಕ್ಕೋ.
ಲೋ ಪಾಪ, ಏನೂ ಆಗಕ್ಕಿಲ್ಲ, ಸುಮ್ನಿರು. ಓ ಅವ್ರೇನೋ ಬಿಟ್ಟೋದ್ರು ಅಂದ್ಬಿಟ್ಟು ನಾವು ಬಿಟ್ಬಿಟ್ರೆ ನಮ್ಗೇನ್ ಮರ್ಯಾದೆ ಉಳ್ಕೊಳುತ್ತ? ಅಲ್ಲ ಅಪ್ಪಯ್ಯ, ಅಲ್ಲವಯ್ಯ? ಅಯ್ಯೋ ಅಯ್ಯೋ ಅಯ್ಯೋ, ಎದೆಳ ಎದೆಳ ವೆಂಕಟೇಶ, ಎದಕ್ಕ ಕಾಲ ಬೀಳ್ತಿ? ಎದೆಳ. ಅಯ್ಯೋ, ಹಿಂಗೆಲ್ಲ ಎದ್ದು ಬೀಳ್ಬಾರ್ದು, ಎದೆಳ.
ಕಕೋಯ್ ಕಕ್ಕಿ, ನಮ್ಮಪ್ಪ ನಮ್ಮವ್ವ ಅಷ್ಟನ್ನೇ ಮಾಡಿದ್ರು ನಾನು ನೋಡ್ಕೊಂತೀನಿ ಅಂತೀರಲ್ಲ. ಅಯ್ಯೋ, ಅದಕ್ಕೆ ಹೇಳೋದು, ಸಂಬಂಧಿಕರಾರು ಸ್ವಲ್ಪನಾರು ಆಗ್ತಾರ? ಮಂದಿ ಯಾರು ಆಗಕ್ಕಿಲ್ಲ ಅಂತೇಳಿ ಬೆಂಗಳೂರು ಮಂದಿ ನೋಡಿ ನಂಗೆ ಬ್ಯಾಸರ ತಗೊಬಿಡ್ತೋ. ಅಯ್ಯೋ.
ಲೋ ಪಾಪ, ಎದೆಳ ಮ್ಯಾಕ, ಹಿಂಗ ಕೆಳಕ್ ಬಿದ್ದಾರೇನ್ಲ? ಎದೆಳ ಎದೆಳ ಮ್ಯಾಕ.
ಯವ್ವ ಯವ್ವ, ಇವನು ವೆಂಕಟೇಶಣ್ಣ ತಾನೇ? ಎದಕ್ಕ ನಿನ್ ಕಾಲ ಬಿದ್ದಾನ?
ಲೋ ಸಂಕ್ರ, ಏನ್ಲ ಹೇಳುದು? ನಿಮ್ ದೊಡ್ಡಪ್ಪನವೇ ದೊಡ್ಡಮ್ಮನವೇ ಇದು ಹೊಳೆಯಾಗ ಬಿದ್ದು ತೀರೋದ್ರಂತೆ ಕಲ.
ಯವ್ವ ಯವ್ವ, ಏನವ ಹೇಳಕತ್ತಿ? ದೊಡ್ಡಪ್ಪನ ದೊಡ್ಡವನವೇ ಒಳಗೆ ಬಿಚ್ಚೋದ್ರ? ಅಯ್ಯಯ್ಯೋ, ಏ ವೆಂಕಟೇಶಣ್ಣ, ಎದಳು ಮ್ಯಾಕ, ನೀನ್ಯಾಕೆ ಹಿಂಗ್ ಬಿದ್ದಿದ್ದಿ? ಹೋದವ್ರು ಹೋದ್ರು, ನೀನಾರು ಇಲ್ಲಿ ಚೆನ್ನಾಗಿರುವಂತ ಎದಳು ಮ್ಯಾಕ.
ಈ ವೆಂಕಟೇಶ, ಎದಳ್ ಮ್ಯಾಕ, ಯಾರೋ ನಿನ್ ಕಾಲು ಬೀಳ್ತಾರೆ ಆಗ್ಲಿಲ್ಲ, ಎದಳ್ ಎದಳ್.
ಕಕೋಯ್ ಕಕ್ಕಿ ಅಕೋಯ್, ಲೋ ತಮ್ಮ, ಎಲ್ಲಾರು ಹೆಂಗ್ ಮಾತಾಡಿಸ್ತೀರೇನ್ರಲ್ಲ ನೀವು? ಹಾಂ, ಏ ನಾವು ಇವಿ ಬಿಡ್ರು ಅಂತೀರ, ಆದ್ರೆ ನಮ್ಮಪ್ಪ ನಮ್ಮವ್ವನ ನನ್ನ ಬಿಟ್ಟು ಹೋಗ್ಬಿಟ್ರು, ನನ್ಗೆ ಅದೇ ಬೇಸರ ಆಗೈತಿ. ಅಣ್ಣೋಯ್, ನೀನು ಈ ಮನೆಗೆ ಮೊದಲನೇ ಮೊಮ್ಮಗ, ಹಿಂಗೆಲ್ಲ ಮಾತಾಡಬಾರ್ದು. ಅವ್ರೇನೋ ಬಿಟ್ಟು ಹೋದ್ರು ಅಂದ್ಬಿಟ್ಟು ನಾವು ಬಿಟ್ಟೋಯ್ತೀವೇನಾ? ಖುಷಿ ಖುಷಿಯಾಗಿರು.
ಲೋ ಪಾಪ, ನೀನ್ ನನ್ ತಮ್ಮ ಕಲ, ಹಿಂಗೆಲ್ಲ ಕೊರಗಬಾರ್ದು, ಸುಮ್ನಿರು. ನೋಡ್ರಿ ನಮ್ಮ ಹುಡುಗರ್ನ ಕಷ್ಟ ಅಂದ್ರೆ ಹೆಂಗ ಅರ್ಥ ಮಾಡ್ಕೊಂತವ, ನಾವ್ ಕಲ್ಸಿರೋ ಬುದ್ಧಿಗೆ ಹೆಂಗ ಅರ್ಥ ಮಾಡ್ಕೊಂತವ ನೋಡು.
ಹೌದು ಕಣೆ ಗುಂಡಿ, ನೋಡಿ ನನ್ಗೆ ಕರುಳು ಚುರುಕ್ಕಂತೈತಿ ನೋಡು. ಆ ಕಡೆ ಅಣ್ಣಂಗ ಹಂಗಾಗೈತಿ ಅಂದ್ಬಿಟ್ಟು ತಮ್ಮ ಸಮಾಧಾನ ಮಾಡ್ತಾನ, ಈ ಕಡೆ ತಮ್ಮಂಗೆ ಹಿಂಗಾಗೈತಿ ಅಂದ್ಬಿಟ್ಟು ಅಕ್ಕ ಸಮಾಧಾನ ಮಾಡಕತ್ತಾಳ. ಹೆಂಗೈತಿ ನೋಡು. ನಮ್ಗೆ ಯಾರು ಹಿಂಗೆ ಸಮಾಧಾನ ಮಾಡೋರು ಇದ್ದಿಲ್ಲ ಬಿಡು. ಈಗಿನ ಕಾಲದವರೆಲ್ಲ ಇರ್ತಾರ.
ಅರ್ಥ ಮಾಡ್ಕೊಂತವ. ಆಗಿನ ಕಾಲದಾಗೂ ಬೇಸಿದ್ರು, ಆದ್ರೆ ನಮ್ಮ ಮಕ್ಳಿಗೆ ನಾವು ಕಲ್ಸ್ಕೊಟ್ಟಿರೋ ಸಂಸ್ಕಾರ ಹೆಂಗೆ ಉಳ್ಸ್ಕೊಂಡು ಹೋಗುತ್ತೆ ನೋಡು.
ಹೌದು ಕಣಪ್ಪ, ಯಾವ್ದು ಹೆಂಗಾರಲ್ಲಿ ಇಲ್ಲೇ ಇಟ್ಕೊಂಡ್ಬಿಡಮ್ಮ ಇವನ್ನ. ಹಾ, ಈಗ ಊರಿಗೆ ಕಳ್ಸೋರೆ ಯೋಚನೆ ಮಾಡಿ ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನ್ ಮಾಡ್ತಿ? ಸಾಲ ಮಾಡ್ಕೊಂಡ್ ಬೇರೆ ಹೋಗೋರೆ, ಈ ಒಯ್ದನ್ ಬಿಡ್ತಾರ, ಜೀತಕ್ಕೆ ಇಟ್ಕೊಂತಾರ. ಅದೇನಾಗೈತಿ, ಎಷ್ಟ್ ಮಾಡಾನ ಎಷ್ಟ್ ಬಿಟ್ಟಾನ ಕೇಳಿ ನಿಮ್ಮ ಅಣ್ಣ ಸಾಲ ಎಲ್ಲ ತೀರ್ಸ್ಬಿಟ್ಟು. ಹಾ, ಹೋದ್ರ ಹೋಗುತ್ತ, ಒಂದ್ 5 ಎಕರೆ ಜಮೀನ್ ಮಾರಿ ನಮ್ದಿಯೇ ತೀರ್ಸ್ಬಿಟ್ಟು ಅದೇನಾಗೈತಿ ನೋಡಪ್ಪ.
ಗುಂಡಿ, ನಿನ್ನನ್ನು ಮದುವೆಯಾಗಿ ಕರ್ಕೊಂಬಂದಿದ್ದೇ ಬಂದಿದ್ದು. ಹಾಂ, ಮನೆಯಾಗ ಎಷ್ಟು ಚೆನ್ನಾಗಿ ನೋಡ್ಕೊಂತೀನಿ ನೋಡು ನನ್ನ ಮಕ್ಳಿಗೆ ಮರಿಗೆಲ್ಲ. ಹ್ಞೂ, ಅಣ್ಣ ತಮ್ಮದಿರ ಮಕ್ಕಳು ಅಂದ್ಬಿಟ್ಟುವೆ ಇವಾಗಲೇ ಸುಮಾರು ಎಕರೆ ಜಮೀನು ಮಾರ್ಕಂದೀವಿ. ಅವನಿಗಿಂತ ಕೀಳಾಗಾಗ್ತವೆ. ಅವ್ನು ಮಾರ್ಕೊಳ್ದಿರೋ ದೊಡ್ಡ ಮನ್ಸು ಆಗ್ತಾನ. ಆದರೆ ನೀನು ನೋಡಿ ಹೆಂಗೆ ಹೇಳ್ತಿ, ಮಾರು ಸಾಲ ತೀರ್ಸು ಅಂತೀಯಲ್ಲ.
ನೀನೇನಪ್ಪ ಹಿಂಗಂತಿ? ನಾವ್ ಮಾರ್ಬಿಟ್ರ ಹಾ ಈಗ ಏನಾಗ್ಬಿಡ್ತಾವ ಹೇಳು? ಮಹಾ ಮಾರಿಲ್ಲ ಅಂದ್ರ ಆ ವೈದ ಬೀದಿ ಬಂದ್ಬಿಡುತ್ತ, ಆ ವೈದನ್ ಜೊತೆಗೆ ಇರ್ಸ್ಕೊಂಡ್ಬಿಡ್ತಾರ. ನನ್ ಮಕ್ಳು ನಾವ್ ನೋಡಿ ನೋಡಿ ಜೊತೆಗಿರ್ಸುದ ಬೇಕಾಗಿಲ್ಲ ತಗೋ, ಅವಿಲ್ಲೇ ಇರ್ಲಿ.
ನೀನು ನಮ್ಮ ಮನ್ಯಾಗ ಬಂದಿದ್ದೇ ಬಂದಿದ್ದು ಗುಂಡಿ, ನಮ್ಮ ಮನೆ ಉದ್ಧಾರ ಆಗುತ್ತಾ ಅಂತೇಳಿ ನಮ್ಮ ಅವ್ವ ಅಂದಿದ್ಲು. ಒಂದಲ್ಲ ಒಂದಿನ ನಿನ್ನ ನೆಂಟ್ರಕಲ್ಲ ನಿನ್ಗೆ ಆಗೋದು ಅಂತೇಳಿ. ಇವಾಗ ಮಾತು ನೇರ ಗ್ಯಾಪ್ ಬರ್ತೈತೆ ನೋಡು.
ಹ್ಞೂ ಸಾಕು ನನ್ನ ಹೊಗಳಿದ್ದು, ನಡಿ ನಡಿ. ಅವು ಕೋಳಿಗಳವ, ಕೋಳಿಗಳು ಇದ್ ಮಾಡ್ಬೇಕು, ಮೇವು ಬಿಡ್ಬೇಕು. ಲೋ ವೆಂಕಟೇಶ, ನಗ್ಲ. ನಿಮ್ಮ ಅಕ್ಕ ನಿನ್ ತಮ್ಮ ಇಬ್ರು ಅಕ್ಕಪಕ್ಕ ಬಂದಿ, ನಗ್ಲ ನಗ್ಲ ಸ್ವಲ್ಪ.
ಅಕ್ಕ, ಹೆಂಗಕ್ಕ ನಗುದು? ನನ್ಗೆ ಹೊಟ್ಟೆ ಉರಿತೈತಿ ಕಣಕ್ಕ. ನಮ್ಮ ಅಪ್ಪ ಹಿಂಗೆ ಮಾಡ್ಬೋದಕ್ಕ ನಂಗೆ ಮೋಸವ?
ಅಯ್ಯಯ್ಯಯ್ಯೋ, ನನ್ನ ತಮ್ಮನ್ ನೋಡಪ್ಪ. ಲೋ ಸಂಕ್ರ, ನೋಡ್ಲ, ನಾನ್ ನಿನಗ್ ಚಕಗುಳಿ ಕೊಡ್ತೀನಲ್ಲ, ಹಂಗ್ ಕೊಡ್ಲ ಕೊಡ್ಲ ಕೊಡ್ಲ.
<laughs> ಬಿಡ್ರ ಬಿಡ್ರ, ಚಕಗುಳಿ ಕೊಡ್ಬೇಡಿ, ಬಿಡ್ರ ಬಿಡ್ರ. ನಂಗೆ ಚಕಗುಳಿ ಜಾಸ್ತಿ ಅವೆ ಅಂತ ಗೊತ್ತಿತ್ತು ಗೊತ್ತಿ ಚಕಗುಳಿ ಕೊಡ್ತೀರಲ್ಲ ನೀವು. ಎತ್ರಿ ಎತ್ರಿ ಕೈ.
ಬಿಡಲ್ಲ ಬಿಡಲ್ಲ, ನಾವು ಬಿಡಕ್ಕಿಲ್ಲ ಬಿಡಕ್ಕಿಲ್ಲ. ನಗು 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 ನಗು, ಇಲ್ಲ ನಗು.
ಒಂದಾಗಿದ್ದರೆ ಎಲ್ಲ, ಚಿಂತೆಗೆ ಜಾಗ ಇಲ್ಲ, ನಮ್ಮ ಸಂಸಾರ ಆನಂದ ಸಾಗರ.
ನಡಿಯಪ್ಪ, ಅಕ್ಕ ತಮ್ಮಿರ ಇನ್ನು ಒಂದಾದ್ರು ನಮ್ ಜೊತೆ ಮಾತಾಡ್ತಾರೇನ ಅವರು? ನಡಿ ನಡಿ. ಫಸ್ಟು ನೀನು ಬೆಂಗಳೂರಿಗೆ ಹೋಗಿ ಅದೇನಾಗೈತಿ ಏನಿಲ್ಲ, ಸ್ಟೇಷನ್ ಹೋಗಿ ಅವ್ರು ಇದ್ದು ಇದ್ರಾಗ ಕಂಪ್ಲೇಂಟ್ ಆಗೈತಾ ಇಲ್ಲ, ಈತನ ಸುಮ್ಮನೆ ಬಂದಾನ ಎಲ್ಲ ತಿಳ್ಕೊಂಡ್ ಸೇರ್ಸ್ಕೊಂಬೇಕಪ್ಪ. ಯಾವ್ದು ಹೆಂಗಾರಲ್ಲಿ ಈಗಿನ ಕಾಲದ ಹುಡುಗರು ಬೇಸಿರಕ್ಕಿಲ್ಲ. ಆದ್ರೂ ನಮ್ ಕಡೆಯವ್ರ ಮೇಲೆ ನಮ್ಗೆ ನಂಬಿಕೆ ಇರ್ತಾವ. ಆದ್ರೂ ಒಂದ್ಸರಿ ಹೋಗಿ ನೋಡ್ಕೊಂಬ, ಸರಿಯೇನಾ?
ಹ್ಞೂ ಸರಿ ಗುಂಡಿ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ. ಹೋಗಿ ಏನು ಎತ್ತ ಎಲ್ಲನೂ ತಿಳ್ಕೊಂಡು ಬರ್ತೀನಿ ಇರು. ಅದೇನಾಗೈತಿ ಏನಿಲ್ಲ ಏನು ಹಂಗ ಹಿಂಗ ಅಂತ ತಿಳ್ಕೊಂಡು. ಹಾಂ.
ಹ್ಞೂ ಸರಿ ಕಣ, ಇವನ್ಗೂ ವಯಸ್ಸಾಗೈತಿ, ಇನ್ನೊಂದು ವರ್ಷ ಒಂದ್ 6 ತಿಂಗಳು ಬಿಟ್ಟು ಮದುವೆ ಮಾಡ್ಬಿಡ್ಬೇಕು. ಸುಮ್ಮನೆ ಎಷ್ಟು ದಿನ ಅಂತ ಮನೆಗೆ ಇಟ್ಕಂತಿ? ನನ್ ಸುಂದ್ರಿ ಅಮ್ಮಂಗೂ ಅವನಿಗೂ ಒಂದೇ ಚಪ್ರದಾಗ ಮದುವೆ ಮಾಡಿಸ್ಬಿಡುಮಂತ.
ನಮ್ಮ ಸುಂದರಿ ಅಮ್ಮಂಗ ಯಾವ ಹುಡ್ಗನೂ ಒಪ್ಕೊಳ್ಳೋದಿಲ್ಲಲ್ಲ ಗುಂಡಿ. ಆಸೆ ಪಟ್ಟು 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 ಅವಳಿಗೂ 28 ವರ್ಷ ಹತ್ತತ್ರ ಆಗ್ಬಿಡ್ತು. ಏನು ಮಾಡೋದು ಹೇಳು?
ಅವಳ ಹಣೆಲ್ ಬರ್ದಂಗ ಆಗುತ್ತ ಬಿಡಪ್ಪ, ಯೋಚನೆ ಮಾಡಕ್ ಹೋಗ್ಬೇಡ. ನೀನ್ ಯೋಚನೆ ಮಾಡಿ ಮಾಡಿ ಕೊರ್ಗೋಗಿರೋ ಸಾಕು. ನೋಡಿ ಎಷ್ಟು ಸೊರ್ಗೋಗಿದಿ, ಒಳ್ಳೆ ಒಣಕ್ಲು ನಂಗ. ಏನೂ ಆಗಕ್ಕಿಲ್ಲ, ಖುಷಿ ಖುಷಿಯಾಗಿರು.
ಹ್ಞೂ ಸರಿ ತಗೋ.
ಆದ್ರೂ ನನ್ನ ಮಕ್ಕಳು ಎಲ್ಲಕ್ಕೂ ಒಳ್ಳೆ ಮಾಡ್ತಾವ ನೋಡು. ಅವ್ನ ತಮ್ಮಿಂಗೆ ನೋವು ಬಿಟ್ಟವನೆ ಅಂತ ತಕ್ಷಣ ನಮ್ಮ ಸುಂದ್ರಮ್ಮ ಹೆಂಗ ಇದು ಮಾಡ್ಬಿಟ್ಲು. ಅಯ್ಯೋ ಹಂಗಪ್ಪ ಹಿಂಗಪ್ಪ ಹಿಂಗೆ ಇಲ್ಲೇ ಇಟ್ಕಮ್ಮ ಪಾಪಚ್ಚಿ ಅಂತಳ. ಎಷ್ಟು ಗುಣ ಐತಿ ಆಕೀಗ. ಒಳ್ಳೆ ಹುಡುಗ ಸಿಕ್ಕೇ ಸಿಕ್ತಂತಕ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.